ವೀಕ್ಷಕರೇ, ನಮಸ್ಕಾರಗಳು. AMBEDKAR DHWANI KANNADA NEWS ಚಾನೆಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನ್ಯಾಯವಾದಿಗಳಾದ ಶ್ರೀ ಶಿವಾನಂದ ಶಿವಯೋಗಿ ಅಡವ್ಯಪ್ಪ ನಾಗಶೆಟ್ಟಿ ಇವರ ಮಾಲೀಕತ್ವದಲ್ಲಿದ್ದ ಸುಮಾರು ಮೂರು ಎಕರೆ ಜಮೀನು ಶ್ರೀ ಬಸವೇಶ್ವರ ಸರ್ಕಲ್ ಹತ್ತಿರ ಸವದತ್ತಿ ರಸ್ತೆಯಲ್ಲಿ ಇರುವ ಜಾಗ ಜಾಗಕ್ಕೆ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಇಲ್ಲಿನ pwd ಕಚೇರಿಯ ಚರಾಸ್ತಿ ಜಪ್ತಿಗೆ ನ್ಯಾಯಾಲಯವು ಆದೇಶಿಸಿದೆ. ಬೆಳಗಾವಿ ಜಿಲ್ಲಾ ನ್ಯಾಯಾಲಯದ ಸಿಬ್ಬಂದಿ ಜೊತೆಗೆ ಬಂದು pwd ಕಚೇರಿಯ ಟ್ರೆಜರಿ, ಫ್ಯಾನ್, ಪ್ರಿಂಟರ್, ಮಾನಿಟರ್, ಮೇಜು, ಕುರ್ಚಿ, ಕಂಪ್ಯೂಟರ್ಗಳು, ಪೀಠೋಪಕರಣಗಳನ್ನು ಮತ್ತಿತರ ವಸ್ತುಗಳನ್ನು ಹೊರಗೆ ತಂದು ಟ್ರಕ್ಗಳಿಗೆ ಹೇರಿದರು. ರಾಮದುರ್ಗ ಪಟ್ಟಣದಲ್ಲಿ ನೂತನ ನ್ಯಾಯಾಲಯ ನಿರ್ಮಾಣಕ್ಕೆ ಸ್ಥಳೀಯ ಸ್ಥಳೀಯರಾದ ನ್ಯಾಯವಾದಿ ಶಿವಾನಂದ ನಾಗಶೆಟ್ಟಿ ಎಂಬುವರ ಭೂಮಿಯನ್ನು ಸುಮಾರು ಐವತ್ತು ಕೋಟಿ ರೂಪಾಯಿಗೆ ಭೂ ಸ್ವಾಧೀನ ಮಾಡಲಾಗಿತ್ತು. ಕೋರ್ಟ್ ಕಟ್ಟಡ ಪೂರ್ಣಗೊಂಡರೂ ಹಣ ನೀಡಿಲ್ಲ. ಐವತ್ತು ಕೋಟಿ ಜೊತೆಗೆ ಬಡ್ಡಿ ಹಣ ಸೇರಿ ಸುಮಾರು ಐವತ್ತೆಂಟು ಕೋಟಿ ರೂಪಾಯಿ ಹಣವನ್ನು ಇಲಾಖೆ ನೀಡಬೇಕಿದೆ. ಹಾಗೂ ಹೈಕೋರ್ಟ್ ಆದೇಶ ಕೂಡ ಈ ಇಲಾಖೆ ಉಲ್ಲಂಘನೆ ಮಾಡಿದೆ. ಇದರಿಂದ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ಪೀಠೋಪಕರಣಗಳ ಜಪ್ತಿ ಮಾಡುವಂತೆ ಜಿಲ್ಲಾ ನ್ಯಾಯಾಲಯದ ಆದೇಶ ಹೊರಡಿಸಿತ್ತು. ಅದರಂತೆ ಇಂದು ಪಟ್ಟಣದ ಮಿನಿ ವಿಧಾನಸೌಧದ ಹತ್ತಿರ ಇರುವ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಪೀಠೋಪಕರಣಗಳಿಗೆ ಜಪ್ತಿ ಮಾಡಲಾಯಿತು. ಈ ಘಟನೆ ಕುರಿತು ಹೈಕೋರ್ಟ್ ನ್ಯಾಯವಾದಿ ಸೌರಭ್ ಮಿರ್ಜೆ ಮಾಹಿತಿ ನೀಡಿದ್ದಾರೆ.